ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಗೆ ಈಗಾಗಲೇ ಗೊತ್ತಿರುವಂತೆ ಕಳೆದ ಒಂದು ವರ್ಷದಿಂದ ನಮ್ಮ ರಾಜ್ಯದಲ್ಲಿ ಯಾವುದೇ ಹೊಸ ಸರ್ಕಾರಿ ಹುದ್ದೆಗಳ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಅಂಡ್ ಅದು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ವಯೋಮಿತಿ ದಿನೇ ದಿನೇ ಈ ಒಂದು ಪರೀಕ್ಷೆಯ ಪ್ರಿಪೇರ್ ಮಾಡ್ತಾ ಇರುವಂತಹ ಅಭ್ಯರ್ಥಿಗಳ ಏಜ್ ಲಿಮಿಟು ಕ್ರಾಸ್ ಆಗ್ತಾ ಇದೆ. ಈಗ ಆಲ್ರೆಡಿ ಸರ್ಕಾರಕ್ಕೆ ಹಲವಾರು ಬಾರಿ ಸರ್ಕಾರದ ಕೆಲವು ಸಚಿವರಿಗೆ ಸಂಬಂಧಪಟ್ಟ ಎಲ್ಲ ಒಂದು ಡಿಪಾರ್ಟ್ಮೆಂಟ್ಗಳಿಗೆ ಎಲ್ಲೆಲ್ಲ ಮನವಿಯನ್ನು ಕೊಡಬೇಕು, ಎಲ್ಲ ಕಡೆ ಹೋಗಿ ಪ್ರತಿಯೊಬ್ಬ ವಿದ್ಯಾರ್ಥಿ ಸಂಘಟನೆ ನಾಯಕರು ಪ್ರತಿಯೊಬ್ಬರು ಕೂಡ ಮನವಿ ಮಾಡ್ಕೊಂಡಾಯ್ತು. ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಸಲುವಾಗಿ ಗೃಹ ಸಚಿವರ ಕಾಲಿಗೆ ಬಿದ್ದು ಅಭ್ಯರ್ಥಿಗಳು ಕೇಳ್ಕೊಳ್ತಾರೆ. ಆದ್ರೂ ಕೂಡ ಗೃಹ ಸಚಿವರು ಇದುವರೆಗೂ ಕೂಡ ಅದನ್ನ ಅಧಿಕೃತವಾಗಿ ಘೋಷಣೆ ಮಾಡ್ತಾ ಇಲ್ಲ. ಕಾರಣ ಬರೀ ನಮ್ಮ ರಾಜ್ಯದಷ್ಟೇ ಕೇಳ್ತಾ ಇಲ್ಲ, ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಅತಿ ಕಡಿಮೆ ಇದೆ ಏಜ್ ಲಿಮಿಟು. ಸೊ ಅದಕ್ಕೆ ಅದನ್ನ ಹೆಚ್ಚಿಸಿ ಅಂತ ಕೇಳ್ತಾ ಇದ್ದಾರೆ. ಅದು ಒಂದು ನ್ಯಾಯಯುತವಾದ ಬೇಡಿಕೆ. ಅಂಡ್ ಅದರ ಜೊತೆ SDA, FDA, police sub inspector, excise sub inspector ಬೇರೆ ಬೇರೆ ನೋಟಿಫಿಕೇಶನ್ ಆಗುತ್ತೆ ಈಗ. ಸೊ ಆದ್ರೂ ಏನು ಪ್ರಯೋಜನ, ಪರೀಕ್ಷೆ ಬರೆಯೋದಕ್ಕಾಗಲ್ಲ. ಸೊ ಈ ಡಿಮ್ಯಾಂಡಿಂದಾಗಿ ಅಭ್ಯರ್ಥಿಗಳು ವಯೋಮಿತಿ ಸಡಿಲಿಕೆಗೆ ಬೇಡಿಕೆ ಇಡ್ತಾ ಇದ್ದಾರೆ. ಆ ವಯೋಮಿತಿ ಸಡಿಲಿಕೆ ಮಾಡೋದೊಂದು ಕಡೆ ಇರಲಿ, ಈ ಒಳ ಮೀಸಲಾತಿಯಿಂದಾಗಿ ನೋಟಿಫಿಕೇಶನ್ಗಳನ್ನ ಸ್ಟಾಪ್ ಮಾಡಿ ಕೂತ್ಕೊಂಡಿದ್ದಾರೆ ಬರೋಬ್ಬರಿ ಒಂದು ವರ್ಷ. ಇನ್ನೊಂದು ಸ್ವಲ್ಪ ದಿನ ಹೋದ್ರೆ 1.5 ವರ್ಷ ಆಗುತ್ತೆ. ಯಾಕೆ ಸ್ಟಾಪ್ ಮಾಡಿದ್ದಾರೆ ಅನ್ನೋದು ರೀಸನ್ ಕೂಡ ಸರ್ಕಾರಕ್ಕೆ ಗೊತ್ತು. ನಾವು ಸಮೀಕ್ಷೆ ಮಾಡ್ತಾ ಇದ್ದೀವಿ, ಒಳ ಮೀಸಲಾತಿ ಜಾರಿ ಆದಮೇಲೆ ನೋಟಿಫಿಕೇಶನ್ ಮಾಡಬೇಕು ಅನ್ನೋದಿದೆ. ಬಟ್ ಯಾವಾಗ ಮಾಡ್ತೀರಾ? ಜುಲೈ 31ಕ್ಕೆ ವರದಿ ಸಲ್ಲಿಕೆ ಆಗತ್ತೆ ಅಂತ ಒಂದು ಭರವಸೆ ಇತ್ತು. ಅಗೇನ್ ಅದು ಎಕ್ಸ್ಟೆಂಡ್ ಆಗಿದೆ, ಈಗ ಆಗಸ್ಟ್ ಮೊದಲ ವಾರಕ್ಕೆ ಹೋಗಿದೆ. ಇನ್ನೇನು ಆಗಸ್ಟ್ 11ನೇ ತಾರೀಕಿಂದ ಸೆಷನ್ ನಡೆಯೋದಿದೆ. ಸೊ ಆ ಸೆಷನ್ ಅಲ್ಲಿ ಡಿಸ್ಕಷನ್ ಆಗುತ್ತೆ, ಇದು ಜಾರಿ ಆಗುತ್ತೆ ಅಂತ ಕಾಯ್ತಾ ಇದ್ರು. ಬಟ್ ಈಗ ಅದು ಕೂಡ ಇನ್ನು ಗ್ಯಾರಂಟಿನೋ ಇಲ್ವೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ದಿನೇ ದಿನೇ ಸರ್ಕಾರದ ವಿಳಂಬ ನೀತಿಯಿಂದಾಗಿ ಲಕ್ಷಾಂತರ ಜನ ಅಭ್ಯರ್ಥಿಗಳು ಏನು ಈ ಸರ್ಕಾರಿ ಉದ್ಯೋಗಗಳಿಗೆ ತಯಾರಿ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಕೂಡ ಬಹುದೊಡ್ಡ ಹೊಡೆತ ಆಗ್ತಾ ಇದೆ. ಸೊ ಈಗ ಆಲ್ರೆಡಿ ಕೆಲವೊಂದಿಷ್ಟು ಜನ ಅಭ್ಯರ್ಥಿಗಳು, ಮೊನ್ನೆ ಅಷ್ಟೇ ನಾನೊಂದು ಧಾರವಾಡದಲ್ಲಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳ ವಿಷಯವನ್ನು ಕೇಳಿದೆ. ನೋಟಿಫಿಕೇಶನ್ ಇಲ್ಲ, ಏನಿಲ್ಲ, ಏನು ಮಾಡೋದು ಇಲ್ಲಿ PGಗಳು ಲೈಬ್ರರಿ ಓದ್ಕೊಂಡು ಅಂತ ವಾಪಸ್ ತಮ್ಮ ತಮ್ಮ ಊರುಗಳಿಗೆ ತೆರಳುತ್ತಾ ಇದ್ದಾರೆ. ಸೊ ಇಂಥ ಪರಿಸ್ಥಿತಿ ಎದುರಾಗ್ತಾ ಇದೆ. ಸೊ ಅದಕ್ಕೆ ಇದೆಲ್ಲವನ್ನ ಸರ್ಕಾರದ ಮುಂದಿಡಬೇಕು. ಆ್ಯಂಡ್ ಎಸ್ಪೆಷಲಿ ಈ ಒಂದು ಒಳ ಮೀಸಲಾತಿ ಪ್ರಕ್ರಿಯೆಯನ್ನು ಬೇಗ ಮುಗಿಸಿ ನೋಟಿಫಿಕೇಶನ್ಗಳನ್ನು ಸ್ಟಾರ್ಟ್ ಮಾಡಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಬೇಡಿಕೆಯನ್ನು ಈಗ ಸರ್ಕಾರದ ಮುಂದೆ ಇಡೋದಕ್ಕೆ ಎಲ್ಲ ವಿದ್ಯಾರ್ಥಿಗಳ ಒಂದು ನೇತೃತ್ವದಲ್ಲಿ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಆಗಸ್ಟ್ 4ನೇ ತಾರೀಕು ಆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಸೊ ಯಾರೆಲ್ಲ ಈ ಒಂದು ಪ್ರತಿಭಟನೆಗೆ ಬೆಂಬಲ ಕೊಡಬೇಕು. ಖಂಡಿತವಾಗಿ ಎಲ್ಲರೂ ಕೊಡಬೇಕು, ಯಾರೆಲ್ಲ ಅಂತಲ್ಲ. ಕಾರಣ ಪ್ರತಿಯೊಬ್ಬರಿಗೂ ಕೂಡ ಇದು ತುಂಬ ಪ್ರಮುಖವಾದಂಥ ವಿಚಾರ. ಸೊ ಆದಷ್ಟು ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ. ಹಾಗೆ ಆಗಸ್ಟ್ 1ನೇ ತಾರೀಕಿಂದ ಬೇರೆ ಬೇರೆ ದಲಿತ ಪರ ಸಂಘಟನೆಗಳು ಕೂಡ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ಮಾಡ್ತಾ ಇವೆ ಬೇರೆ ಬೇರೆ. ಅಲ್ಲೂ ಕೂಡ ನೀವು ಹೋರಾಟಗಳಲ್ಲಿ ಭಾಗವಹಿಸಿ. ಹೆಂಗಾದ್ರೂ ಮಾಡಿ ಸರ್ಕಾರಕ್ಕೆ ಒತ್ತಡವನ್ನು ಹಾಕಬೇಕು. ಈಗ ಉಳಿದಿರುವಂಥ ಕೊನೆಯ ದಾರಿ ಇದೊಂದೇ. ಮನವಿ ಕೊಟ್ಟಿದ್ದಾಯಿತು, ವೇಟ್ ಮಾಡಿದ್ದಾಯಿತು, ಎಲ್ಲವೂ ಆಯಿತು. ಹೇಗಾದ್ರೂ ಮಾಡಿ ಹೋರಾಟದ ಹಾದಿಯನ್ನ ಹಿಡಿಯಲೇಬೇಕು. ಬೇರೆ ಏನೂ ಆಪ್ಷನ್ ಇಲ್ಲ. ಎಷ್ಟು ದಿನ ಅಂತ ಕಾಯ್ಕೊಂಡು ಕೂಡ್ತೀರಾ, ನೋಟಿಫಿಕೇಶನ್ ಆಗುತ್ತೆ ಆಗುತ್ತೆ ಅಂತ, ಬಟ್ ನೋಟಿಫಿಕೇಶನ್ ಮಾಡ್ತಾ ಇಲ್ಲ. ಸೊ ಅದು ಬಿಗ್ಗೆಸ್ಟ್ ಒಂದು ಸಮಸ್ಯೆ ಆಗ್ತಾ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಕೆಲವ್ರು ಹೇಳ್ತಾರೆ, ಕೆಲವರು ನಾನು ನೋಡಿದೆ ತುಂಬ ಜನ ಏನು ಅಂತಂದರೆ, ಆಗಲಿ ಬಿಡಿ, ಟೈಮ್ ಸಿಗಲಿ ಟೈಮ್ ಸಿಗಲಿ ಟೈಮ್ ಸಿಗಲಿ ಅಂತ ಹೋದರೆ ಎಷ್ಟೋ ಜನರಿಗೆ ಟೈಮೇ ಇರಲ್ಲ. ಆಲ್ರೆಡಿ KAS ಪರೀಕ್ಷೆಗೆ ಕೊಟ್ಟಿದ್ದಂಥ ಏಜ್ ರಿಲ್ಯಾಕ್ಸೇಷನ್ನು ಹಲವಾರು ಜನ ಅಭ್ಯರ್ಥಿಗಳದ್ದು ಉಪಯೋಗನೇ ಆಗಲಿಲ್ಲ. ಇವರು ಸರಿಯಾದ ರೀತಿಯಲ್ಲಿ ಪರೀಕ್ಷೆ ನಡೆಸಲಿಲ್ಲ. ಆ ಪರೀಕ್ಷೆಯಲ್ಲಿ ಏನೋ ಏನೋ ಸ್ಕ್ಯಾಮ್ ಮಾಡಿಕೊಂಡ್ರು, ಕ್ವಶನ್ ಪೇಪರ್ ವಿಷಯ ಆಯಿತು. ಸೊ ಅಲ್ಲೂ ಕೂಡ ನ್ಯಾಯ ಸಿಗಲಿಲ್ಲ. ಈವನ್ ಅದು ಹೋಗಲಿ, ಹೊಸದಾಗಿ KAS notification ಆಗುತ್ತೆ ಅಂತ ಕಾಯ್ತಾ ಇದ್ದಾರೆ ತುಂಬ ಜನ. ಅವ್ರಿಗಾದ್ರೂ ಅಟ್ಲೀಸ್ಟ್ ಒಂದು ಬೆಲೆ ಬೇಕಲ್ವ. ಈಗ KAS ಅಂತಾನೆ ಅಲ್ಲ, SDA, FDA, excise sub inspector ಎಲ್ಲ ಇಲಾಖೆಗಳಲ್ಲೂ ಕೂಡ ಸಿಬ್ಬಂದಿ ಕೊರತೆಯನ್ನು ಎದುರಿಸ್ತಾ ಇದೆ. ಎಸ್ಪೆಷಲಿ ಪೊಲೀಸ್ ಇಲಾಖೆ ಬಹು ದೊಡ್ಡ ಮಟ್ಟದಲ್ಲಿ ಸಿಬ್ಬಂದಿ ಕೊರತೆಯನ್ನ ಫೇಸ್ ಮಾಡ್ತಾ ಇದೆ. ಸೊ ಮೊನ್ನೆ ಅಷ್ಟೇ ಕಾಲು ತುಳಿತ ಪ್ರಕರಣ ನಿಮ್ಗೆ ಗೊತ್ತೇ ಇದೆ, ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ. ಪೊಲೀಸ್ ಸಿಬ್ಬಂದಿಯ ಕೊರತೆ ಅಷ್ಟರ ಮಟ್ಟಿಗಿದೆ. ರಾಜ್ಯದ ರಾಜಧಾನಿಯಲ್ಲೇ ಈ ರೀತಿ ಆದರೆ ಬೇರೆ ಬೇರೆ ಕಡೆ ಹೆಂಗಿರ್ಬೋದು ಪೊಲೀಸ್ ಇಲಾಖೆಯಲ್ಲಿ ಅಲ್ಲಿ ಸಿಬ್ಬಂದಿಗಳ ಕೊರತೆ ಅನ್ನೋದನ್ನ ನೀವು ಊಹೆ ಮಾಡ್ಕೊಳ್ಬೋದು. ಸೊ ಅದಕ್ಕೆ ಸರ್ಕಾರ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟು ಪೊಲೀಸ್ ನೇಮಕಾತಿಯನ್ನ, ಶಿಕ್ಷಕರ ನೇಮಕಾತಿಯನ್ನ ಆರಂಭ ಮಾಡಬೇಕು. ಶಿಕ್ಷಕರ ನೇಮಕಾತಿ ಇಲ್ಲದೆ ಅದೆಷ್ಟೋ ಶಾಲೆಗಳು ಆಲ್ರೆಡಿ ಬಾಗಿಲಾಗ್ತಾ ಇದೆ. ಶಿಕ್ಷಕರ ಕೊರತೆ ಅಷ್ಟರ ಮಟ್ಟಿಗಿದೆ. ಆಲ್ರೆಡಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಂತೂ ಹೇಳತ್ತಿರೋದು, ಒಬ್ಬ ಶಿಕ್ಷಕ ಇಡೀ ಶಾಲೆಯನ್ನು ನಿರ್ವಹಣೆ ಮಾಡುವಂಥ ಪರಿಸ್ಥಿತಿ ಬಂದೊದಗಿದೆ. ಒಬ್ಬ ಶಿಕ್ಷಕ ಬೇರೆಲ್ಲ ವಿಷಯಗಳನ್ನು ಕೂಡ ಬೋಧನೆ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಸೊ ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳು, ಇಲ್ಲಿ ವಿದ್ಯಾರ್ಥಿಗಳಲ್ಲೂ ಕೂಡ ಒಗ್ಗಟ್ಟಿನ ಕೊರತೆ ಹೆಂಗಿದೆ ಅಂದರೆ, ನಾನು PCಗಷ್ಟೇ ಪ್ರಿಪೇರ್ ಮಾಡ್ತೇನೆ, ಸೊ ಅದ್ರ ಹೋರಾಟಕ್ಕೆ ಅಷ್ಟೇ ಬರ್ತೀನಿ. KASಗೆ ಅಷ್ಟೇ ಮಾಡ್ತಾ ಇದ್ದೀನಿ, KAS ಹೋರಾಟಕ್ಕೆ ಅಷ್ಟೇ ಬರ್ತಾ ಇದ್ದೀನಿ. SDF ಹಿಂಗೆ ಇವೆಲ್ಲ ಬೇಡ. ನಾವೆಲ್ಲ ಸ್ಪರ್ಧಾ ಆಕಾಂಕ್ಷಿಗಳು, ಕಾಂಪಿಟೇಟಿವ್ ಎಕ್ಸಾಮ್ನ ಒಂದು ಆಸ್ಪಿರೆಂಟ್ಸ್ಗಳು ಅಂದಮೇಲೆ ನಮ್ಮೆಲ್ಲರಲ್ಲೂ ಕೂಡ ಒಗ್ಗಟ್ಟಿರಬೇಕು. ಒಗ್ಗಟ್ಟಿನ ಮೂಲಕ ಹೋರಾಟವನ್ನು ಮಾಡಿದಾಗ ಮಾತ್ರ ಸರ್ಕಾರ ಇಂಥವಕ್ಕೆ ಎದುರುತ್ತೆ. ನೀವು ನಿಮ್ಮಲ್ಲೇ ಟೀಮ್ಗಳನ್ನ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಅವ್ರು ಎದುರಲ್ಲ, ಯಾವ ವಿಷಯವನ್ನು ಕೂಡ ಮುಗಿಸಲ್ಲ. ಸೊ ಅದಕ್ಕೆ ಆದಷ್ಟು ಶೀಘ್ರವಾಗಿ ಇದ್ರ ಬಗ್ಗೆ ಎಲ್ಲರೂ ಕೂಡ ತಿಳ್ಕೊಳ್ಳಿ ಆ್ಯಂಡ್ ಶೇರ್ ಮಾಡಿ, ಹಲವಾರು ಜನಕ್ಕೆ ಈ ಮಾಹಿತಿ ಹೋಗಲಿ, ಎಲ್ಲರೂ ಕೂಡ ಹೋರಾಟದಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಧನ್ಯವಾದ.